Audio Jungle.
Sakleshpur ತಾಲೂಕಿನ ಹೆತ್ತೂರು ಹೋಬಳಿಯ ವಳಲಹಳ್ಳಿ ಗ್ರಾಮ ಪಂಚಾಯಿತಿಯ ಮೊಗನಹಳ್ಳಿ, ಹಿರದನಹಳ್ಳಿ ಗ್ರಾಮಸ್ಥರಿಂದ ಮೂಲಭೂತ ಸೌಕರ್ಯ ಕಲ್ಪಿಸದ ಎತ್ತಿನಹೊಳೆ ಯೋಜನೆ ವಿರುದ್ಧ ಇಂದು ಮೊಗನಹಳ್ಳಿ ಡ್ಯಾಂಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಿದರು. ಈ ಎರಡು ಗ್ರಾಮಗಳ 2 ಕಿಲೋಮೀಟರ್ ಅಂತರದಲ್ಲಿ ಡ್ಯಾಂ ಕಟ್ಟಲಾಗುತ್ತಿದ್ದು, ಪ್ರಾರಂಭದಲ್ಲಿ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳಾದ ಮೊಬೈಲ್ ನೆಟ್ವರ್ಕ್ ಟವರ್, ಕುಡಿಯುವ ನೀರಿನ ವ್ಯವಸ್ಥೆ, ಗ್ರಾಮಕ್ಕೆ ರಸ್ತೆ, ದೇವಸ್ಥಾನದ ಅಭಿವೃದ್ಧಿ, ಸ್ಥಳೀಯರಿಗೆ ಉದ್ಯೋಗಾವಕಾಶ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡುತ್ತೇವೆ ಎಂದು ಈ ಹಿಂದಿನ ಜನಪ್ರತಿನಿಧಿಗಳು ಹಾಗೂ ಎತ್ತಿನಹೊಳೆ ಅಭಿವೃದ್ಧಿ ಅಧಿಕಾರಿಗಳು ಹೇಳಿದ್ದರು. ಈಗಾಗಲೇ 90% ಡ್ಯಾಂ ಕೆಲಸ ಮುಗಿದಿದ್ದು, ಕೋಲಾರ ಹಾಗೂ ದೊಡ್ಡಬಳ್ಳಾಪುರ ಜಿಲ್ಲೆಗಳಿಗೆ ನೀರು ಕೊಡುವ ಕೆಲಸಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ನೀರಾವರಿ ಸಚಿವರಾದ ಡಿಕೆ ಶಿವಕುಮಾರ್ ಅವರಿಂದ ಉದ್ಘಾಟನೆಗೊಂಡಿದೆಯಾದರೂ ಇದುವರೆಗೂ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಹೇಳಿದಂತೆ ಗ್ರಾಮಸ್ಥರಿಗೆ ಮಾಡಿಲ್ಲ. ಇದರಿಂದ ಆಕ್ರೋಶಗೊಂಡ ಗ್ರಾಮಸ್ಥರು ಇಂದು ಬೆಳಗ್ಗೆ 9ಕ್ಕೆ ಮೊಗನಹಳ್ಳಿ ಡ್ಯಾಂಗೆ ಬೀಗ ಹಾಕಿ ಪ್ರತಿಭಟನೆ ಬ್ಯಾನರ್ ಹಿಡಿದು ಎತ್ತಿನಹೊಳೆ ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗುವ ಮೂಲಕ ಪ್ರತಿಭಟನೆ ಹಮ್ಮಿಕೊಂಡಿದ್ದರು.
ಕಾರು ತಪ್ಪಿದ್ರೆ ಒಂದು ಇದು ಟಾರ್ಪಲ್ ಎಳ್ಕೊಂಡು ಪಾಠ ಕೇಳಿಸ್ತಿದ್ವಿ. ಆನ್ಲೈನ್ ಪಾಠ ಕೇಳಿಸ್ಬೇಕಾದ್ರೆ ಒಂದು ಟಾರ್ಪಲ್ ಎಳ್ಕೊಂಡು ಪಾಠ ಕೇಳಿಸ್ತಿದ್ವಿ. ಒಂದು ನೆಟ್ವರ್ಕ್ ವ್ಯವಸ್ಥೆ ಸರಿ ಇಲ್ಲ ನಮಗೆ.
ಎತ್ತಿನಹೊಳೆ ಪ್ರಾಜೆಕ್ಟ್ ಕೊಡುಗೆ ಏನು ಇದುವರೆಗೂ ಕೊಟ್ಟಿರೋದು?
ನಮ್ಮೂರಿಗೆ ಏನ್ ಕೊಡುಗೆ ಕೊಟ್ಟಿದ್ದೀರಾ ಸರ್ ನೀವು ಹೇಳಿ.
ಏನು ಕೊಡುಗೆ ಇದೆ ನೀವು ಇದುವರೆಗೂ ಕೊಟ್ಟಿರೋಂಥದ್ದು ಏನಿದೆ? ನಿಮ್ದು ವಿಂಗಡಣೆ ಮಾಡಿ ಹೇಳಿ.
ಸರ್, ಹೇಳಿ.
ಈಗ
ನೀವು ಎತ್ತಿನಹೊಳೆ ಪ್ರಾಜೆಕ್ಟ್ ಅಂತ ಈ ಊರಿಗೆ ಏನ್
ನಾವು ಕೊಚ್ಚೆ ನೀರು ಕುಡಿತಾ ಇದ್ದೀವಿ. ಫೋನು ಮಾಡ್ಬೇಕು ಅಂದ್ರೆ ಗುಡ್ಡಕ್ಕೆ ಹೋಗಿ ಫೋನ್ ಮಾಡ್ತಾ ಇದ್ದೀವಿ. ಆನೆ ಹಾವಳಿಯಿಂದ ಓಡಾಡಿ ಮನೆ ಸೇರೋಣ ಅಂದ್ರೆ ರಸ್ತೆ ಹಾಳಾಗಿದೆ. ನಿಮ್ದು ಕೊಡುಗೆ ಏನು ನಮಗೆ ಹೇಳಿ. ಆಮೇಲೆ ದೇವಸ್ಥಾನದ ರಿವಿಟ್ಮೆಂಟಿನ ಹತ್ರ ಮಣ್ಣು ತೆಗೆದು ರೋಡಿಗೆ ಹಾಕಿ ನಮ್ಮ ರೋಡೆಲ್ಲ ಅಲುಗಾಡಿ ನಮ್ಮ ರಸ್ತೆ ನಮ್ಮ ದೇವಸ್ಥಾನದ ಕುಸಿದು ಹೋಗಿದೆ. ನೀವು ಕಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೀವು 3 ವರ್ಷದಲ್ಲಿ 2 ವರ್ಷದಲ್ಲಿ ಭರವಸೆ ಕೊಟ್ರಿ, ಇದುವರೆಗೂ ಮಾಡ್ಕೊಡ್ಲಿಲ್ಲ. ಈಗ ನಾವು ಏನು ಮಾಡಬೇಕು? ನಾವು ಇವಾಗ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ನಾವು ನಮಗೆ ಒಂದು ಸ್ವಲ್ಪ ವಿಷ ಕೊಟ್ಬಿಟ್ಟು ಹೋಗ್ಬಿಡಿ. ನೀವು ಎತ್ನಾಳ ಪ್ರಾಜೆಕ್ಟ್ನವರು ಇಲ್ಲಿ ನೀವು ಜಮೀನೆಲ್ಲನೂ ನೀವು ಇಲ್ಲಿ ಕೊಳ್ಳೆ ಹೊಡೆದು ನಮಗೆಲ್ಲ ಬುಡಿಸ್ಕೊಂಡು ನೀವು ಅನ್ಯಾಯ ಮಾಡ್ತಿದ್ರಿ. ನಮ್ಮ ಗ್ರಾಮದಲ್ಲಿ ವಿಷ ಕೊಟ್ಬಿಟ್ಟು ನೀವು ನೀರು ತಗೊಂಡೋಗಿ. ಸಂಬಂಧಪಟ್ಟ ಅಧಿಕಾರಿಗಳೇ ಇರ್ಬೋದು, ರಾಜಕಾರಣಿಗಳೇ ಇರ್ಬೋದು, ಬಂದು ನೀವು ಇಲ್ಲಿ ಬಂದು ಪರಿಶೀಲನೆ ಮಾಡಿಬಿಟ್ಟು ನಮಗೆಲ್ಲರನ್ನು ಕರೆಸಿ ಒಂತಕ್ಕೆ ವಿಷ ಕೊಟ್ಬಿಟ್ಟು ನೀವು ನೀರು ತಗೊಂಡೋಗಿ, ಇಲ್ಲ ಅಂದ್ರೆ ನಮಗೆ ನೀರು ಕೊಡಿ, ನಮಗೆ ಇಲ್ಲಿ ಸೌಕರ್ಯ ಮಾಡಿಕೊಡಿ, ನೀವು ನೀರು ತಗೊಂಡೋಗಿ. ನಮ್ದು ಎಲ್ಲರದು ಒಪ್ಪಿಗೆ ಇದೆ. ಇದು ನಮ್ಮ ಬೇಡಿಕೆ.
ಸ್ಥಳಕ್ಕೆ ಬಂದ ಎತ್ತಿನಹೊಳೆ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಇಕ್ಬಾಲ್ ಅವರು ಗ್ರಾಮಸ್ಥರ ಅಹವಾಲುಗಳನ್ನು ಕೇಳಿ ಕೂಡಲೇ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿ ಸರ್ಕಾರದಿಂದ ಅನುಮೋದನೆ ಪಡೆದುಕೊಂಡು ಬೇಡಿಕೆಗಳನ್ನು ಈಡೇರಿಸುವ ಕೆಲಸ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಹಾಗೂ ಮೊಬೈಲ್ ನೆಟ್ವರ್ಕ್ ಟವರ್ ಬಗ್ಗೆ ಕೂಡಲೇ ನಮ್ಮ ಕಡೆಯಿಂದ ಒಂದು ಮನವಿಯನ್ನು ಬಿಎಸ್ಎನ್ಎಲ್ ಮೇಲಧಿಕಾರಿಗಳಿಗೆ ಕೊಡುತ್ತೇವೆ ಎಂದು ಹೇಳಿ ಗ್ರಾಮಸ್ಥರನ್ನು ಪ್ರತಿಭಟನೆ ಕೈಬಿಡುವಂತೆ ಮನವೊಲಿಸಿದರು. ಗ್ರಾಮಸ್ಥರೆಲ್ಲ ಸೇರಿ ತಮ್ಮ ಮೂಲಭೂತ ಸೌಕರ್ಯಗಳ ಬಗ್ಗೆ ಮನವಿ ಪತ್ರವನ್ನು ಎತ್ತಿನಹೊಳೆ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಇಕ್ಬಾಲ್ ಅವರಿಗೆ ಸಲ್ಲಿಸಿ 10 ದಿನಗಳ ಒಳಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು. ಇಲ್ಲವಾದರೆ ಡ್ಯಾಂಗೆ ಬೀಗ ಹಾಕಿ ಉಪವಾಸ ಸತ್ಯಾಗ್ರಹವನ್ನು ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಕುಡಿಯೋದಕ್ಕೆ ನೀರು ಕೊಟ್ಟಿಲ್ಲ, ಗೊಚ್ಚೆ ನೀರು ಕುಡಿತಾ ಇದ್ದೀವಿ. ಆದರೆ ಮಾತನಾಡೋದಕ್ಕೆ ಟವರ್ ಇಲ್ಲ. ಆದರೂ ಮತ್ತೆ ಚಿಕ್ಕಪಕ್ಕ ರಸ್ತೆ ಇಲ್ಲ, ದೇವಸ್ಥಾನ ಬಿದಕ್ಕಾಗಿದೆ, ರಿವಿಟ್ಮೆಂಟ್ ಕಟ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿರೋ ಅದನ್ನು ಮಾಡಿಕೊಡ್ಲಿಲ್ಲ. ಮತ್ತೆ ನಮ್ಮ ಅಕ್ಕಪಕ್ಕದ ನಮ್ಮ ಗ್ರಾಮಸ್ಥರಿಗೆ ಕೆಲಸ ಕೊಡಬೇಕು ಅಂತ ಕೇಳಿದ್ರು, ಅದನ್ನು ಕರೀತಾ ಇಲ್ಲ. ಅದರಿಂದ ಈ ಮುಂದಿನ ದಿನಗಳಲ್ಲಿ ನಮಗೆಲ್ಲರಿಗೂ ನಾವು ಇಟ್ಟಂಥ ಬೇಡಿಕೆ ಈಡೇರಿಸ್ಕೊಡ್ಬೇಕು. ಮತ್ತೆ GM ಕೂಡಲೇ ಬರಲೇಬೇಕು, ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇಲ್ಲಿಗೆ ಬರಲೇಬೇಕು. ನಮಗೆ ಭಾರಿ ತೊಂದರೆ ಆಗಿದೆ. ನಾವು ಭಾರಿ ವರ್ಷದಿಂದ ಕೇಳ್ತಾ ಇದ್ರು, ನಮ್ಮ ಕಡೆಗಣಿಸಿದ್ದಾರೆ. ಇಲ್ಲಿ ನೀರು ಕೊಡ್ತಾ ಇಲ್ಲ, ಚಿಕ್ಕಬಳ್ಳಾಪುರಕ್ಕೆ ನೀರು ಹೋಗ್ತಿದೆ. ಆದ್ರೆ ಸ್ಥಳೀಯ ಡ್ಯಾಮ್ ಜಾಗ ಕಟ್ಟೋದು ಕೊಟ್ಟಿರೋಂಥ ಜನಗಳಿಗೆ ನೀರು ಕೊಡ್ತಿಲ್ಲ, ಗೊಚ್ಚೆ ನೀರು ಕೊಡ್ತಿದ್ವಿ. ಆನೆ ಹಾವಳಿ ಇದೆ, ಇಲ್ಲಿ ಓಡಾಡೋಕ್ಕೆ ರಸ್ತೆ ಇಲ್ಲ, ಸಣ್ಣ ಪುಟ್ಟ ರಸ್ತೆಗಳು ಮಾಡ್ಕೊಡಿ ಅಂತ ನಾವು ಭಾರಿ ಬೇಡಿಕೆ ಇಟ್ಟಿದ್ವಿ. ನಮ್ಮ ಕಡೆಗಣಿಸಿದ್ದಾರೆ. ನೀವು ಇಮಿಡಿಯೇಟ್ಲಿ ಇದನ್ನು ನೀವು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾವು ಪ್ರತಿಭಟನೆ ಮಾಡ್ತಿದ್ದೇವೆ.
ಇಲ್ಲಿಯ ನಿವಾಸಿ. ನಮಗೆ ಮೂಲಭೂತ ಸೌಕರ್ಯ ಯಾವುದು ಸಿಗ್ತಾ ಇಲ್ಲ ಸರ್. ನಮಗೆ ರೋಡ್ ಬೇಕು, ಮೊದಲನೇದಾಗಿ ಟವರ್ ಬೇಕು, ನೀರು ಬೇಕು. ಟವರ್ ಇಲ್ಲದೆ ನಮ್ಮ ಮಕ್ಕಳನ್ನೆಲ್ಲ ದೂರ ದೂರದಲ್ಲಿ ಊರಿಗೆ ಶಾಲೆಯಲ್ಲಿ ಬಿಟ್ಟಿದ್ದೇನೆ. ಮತ್ತು ಏನೋ ಎಮರ್ಜೆನ್ಸಿ ಏನಾದರೂ ಆದರೆ ಇಲ್ಲಿ ಕೆಲಸದವರೆಲ್ಲ ನಮ್ಮ ಮನೆ ಮಕ್ಕಳೆಲ್ಲ ಬರ್ತಾರೆ ಫೋನ್ ಮಾಡಲಿಕ್ಕೆ ಅಂತೆ. ಅವರಿಗೇನು ಮ್ಯಾನಸ್ಸೇ ಇರೋದಿಲ್ಲ, ಅವ್ರು ಏನು ಮಾಡ್ತಾರಂತಲೇ ಅವರಿಗೆ ಗೊತ್ತಿರಕ್ಲ. ಇಲ್ಲಿ ಬಂದು ನಮಗೊಂದು ಎಮರ್ಜೆನ್ಸಿ ಏನಾದರೂ ಫೋನ್ ಮಾಡ್ಬೇಕಂತ ಹೇಳಿದರೆ ನೆಟ್ವರ್ಕು ಇಲ್ಲ ಇಲ್ಲಿ. ಮತ್ತು ನಾವು ನಮ್ಮ ಓನ್ ಇದರಂದರೆ ಪೈಪ್ ಎಲ್ಲ ನೀರು ಲೈನು ಪೈಪ್ ಲೈನ್ ಮಾಡಿದ್ದೀವಿ. ಅದನ್ನೇ ಅವರು ಕೆಲಸ ಮಾಡೋಗೆಲ್ಲ ಕಿತ್ತಾಕಿ ನಾವು ಒಂದು ವಾರ ನೀರಿಗಾಗಿ ಇಲ್ಲಿ ಪರದಾಡಿ ಇಲ್ಲಿ ಪೈಪು ಅದು ಇದೆಲ್ಲ ಕಿತ್ತಾಕಿ JCB ಅವರೆಲ್ಲ ಕೆಲಸ ಮಾಡೋಗೆಲ್ಲ ಕಿತ್ತಾಕಿದ್ರು. ನಾವು ಒಂದು ವಾರ ನೀರಿಲ್ಲದೆ ಇಲ್ಲಿ ಪರದಾಡಿದ್ದೀವಿ. ನಮಗೆ ಸರಿಯಾದ ವ್ಯವಸ್ಥೆ ಎಲ್ಲ ಮಾಡಿಕೊಡಬೇಕು. ನಮಗೆ ಮೂಲಭೂತ ಸೌಕರ್ಯ ಯಾವುದೆಲ್ಲ ನಾವು ಕೇಳಿದ್ದೀವಿ ಅದನ್ನೆಲ್ಲ ಈಡೇರಿಸಿಕೊಡ್ಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತಿದ್ದೀವಿ. ಮಾಡಿಕೊಟ್ಟು ನಿಮ್ಮ ನೀರನ್ನು ನೀವು ತಗೋಗಿ. ನಮ್ಮ
ಇಲ್ಲಿ ಮೂಲ ನಿವಾಸಿ. ಎತ್ತಿನಹೊಳೆ ಪ್ರಾಜೆಕ್ಟು 15-16ರಷ್ಟು ಪ್ರಾರಂಭ ಆದಾಗ ಇಂಜಿನಿಯರ್ಗಳು, ಎತ್ತಿನಹೊಳೆ ಪ್ರಾಜೆಕ್ಟ್ ಇಂಜಿನಿಯರ್ಗಳು ಬಂದು ನಮಗೆ ಕೈ ಮುಕ್ಕೊಂಡು ಬಂದರು. ನೀವು ಜಮೀನು ಬಿಟ್ಕೊಡಿ, ಜಮೀನು ಬಿಟ್ಕೊಡಿ, ನಾವು ಈ ಪ್ರಾಜೆಕ್ಟ್ ಮಾಡ್ತಿದ್ದೀವಿ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆಲ್ಲ ಬರಸೀಮೆಗೆ ನೀರು ಹರಿಸ್ತೀವಿ, ಇದರಿಂದ ನಮ್ಮ ರಾಜ್ಯಕ್ಕೆ ಭಾಳ ಅನುಕೂಲ ಆಗುತ್ತೆ ಅಂಥೇಳಿ ಕೈ ಮುಕ್ಕೊಂಡು ಬಂದರು. ನೀವು ಜಮೀನು ಬಿಟ್ಕೊಡಿ, ಇಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ತಿದ್ದೀವಿ ಅಂತ. ನಾವು ತುಂಬ ಯೋಚನೆ ಮಾಡಿ ಯಾವುದೇ ಅಡಚಣೆ ಮಾಡ್ದಲೇ ನಮ್ಮ ನೂರಾರು ಎಕರೆ ಕೃಷಿ ಭೂಮಿಯ ನಮ್ಮ ಹಿರ್ನಳ್ಳಿ ಭಾಗದಲ್ಲಿ, ಮೊಗನಹಳ್ಳಿ ಭಾಗದಲ್ಲಿ ಬಿಟ್ಕೊಟ್ವಿ ಅವರಿಗೆ. ಲ್ಯಾಂಡ್ ಅಕ್ವಿಸಿಷನ್ ಆಗದಲೇ ನಾವು GP ಕಂಪನಿಗೆ ಗುಡ್ವಿಲ್ ಮುಖಾಂತರ ಬಿಟ್ಕೊಟ್ವಿ. ಮತ್ತೆ 3 ವರ್ಷದ ನಂತರ ಲ್ಯಾಂಡ್ ಅಕ್ವಿಸಿಷನ್ ಆಯಿತು. 3 ವರ್ಷದ ನಂತರ ನಾವು ನಮಗೆ ಅಭಿವೃದ್ಧಿ ಕಾರ್ಯಕ್ಕೆ ಮಾಡಿಕೊಟ್ಟಿಲ್ಲ ಯಾಕೆ ಅಂತ ಕೇಳ್ಬೇಕಾದ್ರೆ ಇವತ್ತು ಮಾಡ್ಕೊಡ್ತೀವಿ, ನಾಳೆ ಮಾಡ್ಕೊಡ್ತೀವಿ ಅಂತ ಹೇಳಿ ಈಗಾಗಲೇ ಈ ವರ್ಷ ನೀರನ್ನು ಹರಿಸ್ತಿದ್ದಾರೆ. ಇನ್ನೂ ಕೂಡ ನಮಗೆ 1 ರೂಪಾಯಿ ಕೆಲಸವನ್ನು ಈ ಗ್ರಾಮಕ್ಕೆ ಮಾಡಿಕೊಟ್ಟಿಲ್ಲ. ಒಂದೇ ಒಂದು ಅಡಿ ರೋಡ್ ಮಾಡಿಕೊಟ್ಟಿಲ್ಲ, ಒಂದೇ ಒಂದು ಒಬ್ಬರು ಮನೆಗೆ ಕುಡಿಯೋ ನೀರು ಮಾಡಿಕೊಟ್ಟಿಲ್ಲ.
ಒಂದು ನೆಟ್ವರ್ಕು 100 ಅವ್ರದ್ದೇ ಆದ ಜನ ಅಲ್ಲಿ ಕೆಲಸಗಾರರು ಸಾವಿರಾರು ಜನ ಬಂದು ಗುಡ್ಡದಲ್ಲಿ ಕೂತ್ಕೊಂಡ್ರೆ ದಾರಿ ದಾರಿ ಇರ್ತಾರೆ. ಆಂಧ್ರ, ತಮಿಳ್ನಾಡು ಬಂದು ಅಂಥ ಜನ ಎಲ್ಲ ಬರ್ತಾ ಇರ್ತಾರೆ. ಹೆಂಗಸರು ಮಕ್ಕಳಿಗೆಲ್ಲ ಓಡಾಡೋಕೆ ಕಷ್ಟ ಆಗ್ತಿದೆ. ಆ ಒಂದು ಟವರ್ ಮಾಡಿಕೊಡಿ, ನಿಮ್ಮ ನಿಮ್ಮ ಪ್ರಾಜೆಕ್ಟಲ್ಲೇ ಒಂದು ಟವರ್ ಮಾಡಿಕೊಡಿ ಅಂತ ನಾನೇ ಖುದ್ದಾಗಿ ನಮ್ಮ ಗ್ರಾಮಸ್ಥರ ಪರವಾಗಿ ಅರ್ಜಿನೂ ಕೊಟ್ಟಿದ್ವಿ. ರಸ್ತೆನೂ ಮಾಡಿಕೊಡಿ ಅಂತ ಅರ್ಜಿ ಕೊಟ್ವಿ, ನೀರು ಮಾಡಿಕೊಡಿ ಅಂತ ಅರ್ಜಿ ಮಾಡಿ ಇದುವರೆಗೂ ಒಂದೇ ಒಂದು ರೂಪಾಯಿ ಕೆಲಸಗಳನ್ನು ಎತ್ತಿನಹೊಳೆ ಪ್ರಾಜೆಕ್ಟ್ ಅಧಿಕಾರಿಗಳು ನಮಗೆ ಮಾಡಿಕೊಟ್ಟಿಲ್ಲ. ಸಾಮಾನ್ಯ ಎಲ್ಲರನ್ನೂ ಕೇಳಿದ್ವಿ, ಸ್ಟ್ರೈಕ್ನೂ ಮಾಡಿದ್ವಿ. ಸ್ಟ್ರೈಕ್ ಮಾಡಿದಾಗ ನಿಮಗೆಲ್ಲ ಮಾಡ್ಕೊಡ್ತೀವಿ, ಆಯಿತು ನಾವು ಕಳಿಸ್ತೀವಿ, ಎಸ್ಟಿಮೇಟ್ ಕಳಿಸ್ತೀವಿ ಅಂತೇಳಿ ಎಸ್ಟಿಮೇಟ್ ಕಳಿಸಿರು. ಆದರೆ ಒಂದೇ ಒಂದು ರೂಪಾಯಿ ಕೆಲಸ ಇವತ್ತವರೆಗೂ ಆಗಿಲ್ಲ. ಈಗಾಗಲೇ ಮಾನ್ಯ ಜಲಸಂಪನ್ಮೂಲ ಸಚಿವರು DK Shivakumar ಉದ್ಘಾಟನೆ ಮಾಡಿ ನೀರನ್ನು ಹರಿಸಿದ್ರು. ಇನ್ನೂ ನಾವು ಎಷ್ಟು ದಿವಸ ಅಂತ ಸುಮ್ಮನಿರೋದು? ಈಗ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಸ್ಥಳಕ್ಕೆ ಇಡೀ ಸರ್ಕಾರ ಬಂದು ನಮಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸೋವರೆಗೂ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ನಮ್ಮ ಗ್ರಾಮಸ್ಥರ ಪರವಾಗಿ, ಇಡೀ ಗ್ರಾಮದ ಪರವಾಗಿ ನಾನು ಹೇಳ್ತಿದ್ದೀನಿ.
ಮತ್ತು ಬೀರೇಶ್ವರ ದೇವಸ್ಥಾನಕ್ಕೆ ತಡೆಗೋಡೆ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಡೋ ಬಗ್ಗೆ ಪ್ರತಿಭಟನೆ ನಡೆಸಿದ್ದಾರೆ ಇವತ್ತು ಬೆಳಿಗ್ಗೆಯಿಂದ. ಅದ್ರ ಬಗ್ಗೆ ಅವರ ಅಹವಾಲನ್ನು ಸ್ವೀಕರಿಸಿದ್ದೇವೆ ನಾವು ಇವತ್ತು. ಈ ಸಂಬಂಧ ನಾವು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿ ಅದರ ಪ್ರಸ್ತಾವನೆಗೆ ಅನುಮೋದನೆಯನ್ನು ಪಡೆದುಕೊಂಡು ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ತೇವೆ.
ಈಗ ತಾತ್ಕಾಲಿಕವಾಗಿ ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಾ ಸರ್ ಈಗ ಸರ್?
ಅಲ್ಲ, ಇವಾಗ ಸರ್ಕಾರದ ಪ್ರೋಸೆಸ್ ಇದೆ, ಅದು ಪ್ರಕ್ರಿಯೆ ಇರ್ತದೆ. ಅದು ಇಮಿಡಿಯೇಟ್ ನಾವು ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಸರ್ಕಾರದಿಂದ ಅನುಮೋದನೆ ಪಡೆದುಕೊಂಡು ಟೆಂಡರ್ ಮಾಡಿಕೊಂಡು, ಅನುಮೋದನೆ ಕೊಟ್ಟ ತಕ್ಷಣ ಟೆಂಡರ್ ಮಾಡ್ಕೊಂಡು ನಾವು ಮಾಡಿಸ್ತೀವಿ ಅದನ್ನು ಕೆಲಸ.
ಈ ಸಂದರ್ಭದಲ್ಲಿ ಹಿರದನಹಳ್ಳಿ HP Hoovannagowda, Moganahalli Rajegowda, Hiradanahalli Prakash, HP Mohan Kumar, Kumaraswamy, Chandrashekar, HP Ramu, Prasanna, Lucky Mogannagowda, Venkatesh Moganahalli, HP Raju, HH Madan, HG Lokesh, Govindegowda, HP Mahesh, Annappa, MM Vishwanath, Sachin Puttagowda, ಸಹಾಯಕ ಇಂಜಿನಿಯರ್ಗಳಾದ ಬಾಲಕೃಷ್ಣ, ಉಮರ್ ಫಾರೂಕ್, ಗೀತಾ, ನಳಿನಾಕ್ಷಿ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರು ನೆರೆದಿದ್ದರು. MB Umesh, TV 46 Malenadu news, Sakleshpur.